ಬಾಬಾ ಚಿನ್ನ ಚಿನ್ನ ಅಪ್ಪಾಜಿ ಚಿನ್ನ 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 ಬಾ ಮನೆ ಬಾ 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 ಬತ್ತೀಯ ಬಾ.
ಲೇ ಲೇ ಇವ್ರ ಎಂಟ್ರಮ್ಮ ಎಲ್ಲ ಇವ್ರು ಹೆಂಗ್ಸ್ರ?
ಮನೆ ಮನೆ ಚಿಕ್ಕಪ್ಪ ಮನೆ ಮನೆ.
ನೀನ್ ಯಾವ್ದಾರ ಮಾತಾಡ್ತಾ ಇರೋದಾ?
ಬಾಬಾ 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 ಅಪ್ಪಾಜಿ ಚಿನ್ನ ನಾನು ಚಿನ್ನ ಚಿನ್ನ.
ನಾಯಿ ನಾಯಿ ಎಲ್ಲಿಂದ ಬಂದದ ಇಲ್ಕ?
ಚಿನ್ನ ಅಪ್ಪಾಜಿ ಚಿನ್ನ ಚಿನ್ನ ಚಿನ್ನ.
ನಾಯಿ ಅನ್ಕೊಂಡು ಹುಲಿ ಜೊತೆಗೆ ಏನು ಮಾತಾಡ್ತಾವಣ ಹೆಂಗಪ್ಪ ಗಜರ?
ಇಲ್ಲ ಚಿನ್ನ ಚಿನ್ನ ಚಿನ್ನ.
ಏನು ಏನಿದೆ? ಏನು ಹುಲಿನೂ ಇಲ್ಲ, ಏನಿದೆ? ಹಾ ಲೇ ಲೇ ರಾಮ, ಏನದು?
ಬಾಬಾ ಬಾಬಾ.
ಅಯ್ಯಪ್ಪ ಸ್ಕೂಲ ಈ ಹೆಂಗ್ಸ್ ಮುಂಡಿಗೆ ಕೆಲ ಹುಣ್ಸೆ ಬಾರಿ ತಗೊಂಡು ತೀರ್ಬೇಕು ನೋಡು. ಯಾವ್ದಾರ
ಮನೆ ಮನೆ ಮನೆ.
ಯಾವ ಏನೋ ಬಂದಿ ಬರಬಾರ್ದು. ನಾಯ್ಕ ಹಿಂಗ್ ಬರಿಗೆ ಹೇಳ್ತವ್ರೆ ಅವ್ರು. ಇದೇ ಹುಲಿ ಅನ್ಕೊಂಡು ನಾನು ಹತ್ತು ದೊಬ್ಬಿಟ್ಟು ಓಡ ಹೋಗ್ಬಿಟ್ರಲ್ಲ. ಲೇ ಲೇ ರಾಮ,
ಚಿನ್ನ ಚಿನ್ನ.
ಯಾವ್ದಾಗ ಬಂದು ಈ ಹೆಂಗ್ಸಿ ಜೊತೆಗೆ ಬರ್ಕೊಡ್ದಪ್ಪ. ಅದೇನ್ ಜನಗಳು, ಅದೇನ್ ಕತೆನ ಸರ್. ಅಲ್ಲ, ಸರೋಜಿ ಕರ್ಕೊಂಬಂತಳ ಅತ ಬಿಟ್ಟು ಬಿಟ್ಟ ಹೊರಟು ಬಿಡೋಳು ನೋಡು. ಒಬ್ರನ ಪತ್ತೆ ಬೇಡ. ಹಾ
ಮನೆ ಮನೆ ಬಾಬಾ ಬಾಬಾ ಬಾಬಾ.
ಏಯ್ ಬಾರ ಮನ್ಕೋಣ ಬಾರ. ಬಾ, ಒಬ್ಬೊಬ್ರಿಗೂ ಮುಂಚೆ ಬಾರಿ ತಗೊಂಡ್ ತೀರ್ತೀನಿ ಬಾ. ಇವತ್ತು ಬಿಟ್ಬಿಡ್ತೀನಿ ಅವ್ರನ್ನೆಲ್ಲಾನು. ಬಾ, ನನ್ನೇ ನಿನ್ನೆ ಬಿಟ್ಬಿಟ್ಟು ಓಡೋಗ್ಬಿಟ್ಟವ್ರ ಅವ್ರ. ಬಾರ ಮನ್ಕೋಣ ಬಾರ.
ಬಾಬಾ ಬಾ ಬಾ.
ನಡಿಯ ಕರ್ಕೊಂಡ್ ನಡಿಯ, ಇವತ್ತು ಗಾಂಜಾ ಬಿಡ್ತೀನಿ ನಡಿಯ ಅವಕ್ಕೆಲ್ಲನೂ. ಅಲ್ಲ, ಈ ಸರೋಜಿ ಯಾವ ಕಾಲದಾಗ ಹೋದಳು? ಹಾಂ ಲೇ ಬಾರ ಇಲ್ಲಿ. ಹೋಗ ಮತ್ತೆ, ಸುಸ್ತಾಗೋಯ್ತು ನಂಕ. ಅಲ್ಲಿ ಓಡ್ದಳು, ಇಲ್ಲಿ ಮನೆ ಹತ್ರ ನಿಲ್ಸಿದ್ದೀನಿ ಓಡೋದ್ನ. ಹೋಗಮ್ಮ, ಹಾಂ ಯಾರ ಹತ್ರನ ಹೋಗ್ಕೊಳ್ಳಿ ಹೋಗು, ನಂಗೆಲ್ಲ ಆಗಲ್ಲ ಹೋಗು. ಹ್ಞೂ ಲೈ ಯಾಕೆ ಏನೈತೆ? ಮಗು ಬನ್ನಿ. ಎಲ್ಲ ರಾಮ್ನ? ಎಲ್ಲ ರಾಮ್ನ? ಹಾಂ ನಿಮ್ಮ ಹಿಂದೆನೆ ಬನ್ನಲ್ಲ, ಎಲ್ಲ ರಾಮ್ನ? ನೋಡೋ, ರಾಮನ್ ಅಂತಂದ್ರೆ ಆ ಕಡೆ ತಿರ್ಕೊಂಡಿರೋದು. ಲೇ ನಿನ್ನೆ ಕೇಳ್ತಾ ಇರೋದ ಅದೇ? ಹ್ಞೂ ನಾನೇ ನಿಮ್ಮ ಅತ್ತೆ. ಎಲ್ಲ ರಾಮ್ನ? ಅದೇ ರಾಮ್ನ ರಾಮ್ನ ಮಾತಾಡಿ. ಅಕ್ಕ ಬಂದ್ಲೇನಕ್ಕ? ಹ್ಞೂ ಬಂದವಳೆ ಬಾ. ಮಗುವಿಲ್ಲ ಕೇಳ್ತಾ ಇದ್ದೀನಿ, ಬಾಯ್ ಬಿಟ್ಕೊಂಡು ನಿಂತವಳೆ. ಎಲ್ಲ ಮಗುವ? ಅತ್ತೆ ರಾಮನ್ ಬಂದಿದ್ದು ನಾನು ನೋಡಿಲ್ಲ ಅತ್ತೆ. ಆಮೇಕ ನಾವು ಅರ್ಧ ದಾರಿಗೆ ಹೋದ್ಮೇಲೆ ರಾಮನ್ ಬನ್ನು ನಾವೆಲ್ಲ ಹೋಗಿದ್ರೆ ಹುಲಿ ಬಂದ್ಬಿಡ್ತತೆ. ಕೃಷ್ಣನನ್ನು ರಾಮನ್ ಅಲ್ಲೇ ಬಿಟ್ಬಿಟ್ಟು ಆ ದಿಗ್ಲ್ಕ ಓಡ್ ಬಂದ್ಬಿಟ್ರೆ ಹುಲಿ ತಿಂದಾಕ್ಬಿಡ್ತತೆ ಕೃಷ್ಣನನ್ನ ರಾಮನ್ನ. ಹ್ಞೂ ಏನೇ ಹಿಂಗೆ ಹೇಳ್ತಾ ಇದೀಯಾ? ನಿಮ್ಮ ಮಾವನ್ ತಿಳಿದ್ರೆ ಏನೇ? ಅಷ್ಟೇನ ಮೊಮ್ಮಗನ ಮೇಲೆ ಪ್ರಾಣ ಇಟ್ಕೊಂಡವನಿಗೆ ಎಂಥ ಕೆಲಸ ಮಾಡ್ಬಿಟ್ಟೆ? ಆ ಕೃಷ್ಣ ರಾಮನ್ನ ಇಬ್ಬರನ್ನೂ ತಿನ್ನಾಕ್ಬಿಡ್ತೇನೆ ಹುಲಿ. ಅವನತ್ತೆ ಅವ್ರ ಹತ್ರ ಇತ್ತು ಹುಲಿ, ತಿನ್ನಾಕ್ಬಿಡ್ತತೆ ಅನ್ಯಾಯವಾಗಿ ಕೃಷ್ಣನನ್ನ ರಾಮನ್ನ. ಮತ್ತೆ ನನಗೆ ಕ್ಷಮಿಸ್ಬಿಡ್ರತ್ತೆ. ಈ ರಾಮನ್ ಬರ್ತಾನಂತ ನಂಗೆ ತಿಳಿದತ್ತೆ. ನನ್ನ ಪಾಡಿಗೆ ನಾನು ಹೋದ್ನಲ್ಲ, ಅವನು ನನ್ನ ಹಿಂದೆನೆ ಬಂದ್ಬಿಟ್ಟು ನಾನು ನೋಡ್ಕೊಂಡೇ ಇಲ್ಲತ್ತೆ. ಆಯ್ತು ಬಿಡಕ್ಕ. ಇವಾಗ ನಿನ್ನೆಯಿಂದಾನೆ ಅರ್ಧ ಕುಸ್ತೋಗವನೆ ನನ್ನ ಗಂಡ. ಇವಾಗ ಈ ಮಾತು ತಿಳಿದ್ರೆ ಇನ್ನಿಲ್ಲ, ಅಷ್ಟೇ ಬಿಡು, ಇನ್ನಿಲ್ಲ.
ಯಾಕೆ ಸರೋಜಿ, ಯಾಕೆ ಈ ಬಾಳ್ ಬಾಳ್ತಾ ಇದೀಯಾ? ಆ ಮೊನ್ನೆ ಎಲ್ಲ ಚಿಕ್ಕವನ್ಗೆ ಆ ಕೆಲಸ ಕೊಟ್ಟೆ, ಇವಾಗ ಅವರಿಬ್ಬರಿಗೂ ಆ ಕೆಲಸ ಕೊಟ್ಟಿದ್ದೀ. ಏನಕ್ಕೆ ಬೇಕಾಗಿತ್ತು ನಿಂಕಿದೆಲ್ಲನೂ? ಆ ಏನಕ್ಕೆ ಬೇಕಾಗಿತ್ತು? ಏನೋ ನಾವು ಹುಡುಕಿದ್ರೆ ಸಿಗ್ತಾನೇನೋ ಅಂತ ಅನ್ಕೊಂಡು ಹೋದ್ರಿ. ರಾಮನು ನಮ್ಮ ಮುಂದೆನೆ ಬರ್ತಾನೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಮನೆಗೆ ನೀವಿದ್ದೀರಿ, ಏನಕ್ಕೆ ದೊಡ್ಡ ಕತ್ತಿಗ್ಲಿದ್ದಂಗೆ? ನಿಮ್ಗೇನ್ ಜ್ಞಾನ ಇಲ್ಲ ಎಳೆ ಮಗುನ್ ಕಳ್ಸ್ಬೇಕು ಕಳ್ಸ್ಕೊಡ್ದು ಅಂತ? ಏನ್ ಮಾಡ್ತಿದ್ರಿ? ಕತ್ತಿಗೆ ಮೇಯ್ತಾ ಇದ್ರೆ ಮನೆಗ? ಆಗೋಯ್ತು ಬಿಡಪ್ಪ, ಆಗೋಯ್ತು. ಇನ್ನೇನದಕ್ಕ ಜೀವನದಾಗ ಇನ್ನೇನಿಲ್ಲ, ಎಲ್ಲ ಮುಗ್ದೋಯ್ತು ಬಿಡಕ್ಕ. ಸಾವಿತ್ರಿ ನಿನ್ನೆಯಿಂದ ಕೂಳು ನೀರ್ ಬಿಟ್ಟು ಗೋಳಾಡ್ತಾವಳೆ. ಎಲ್ಲೋ ಒಂದ್ ಕಡೆ ನನ್ನ ಮಗನವನಲ್ಲ ಅಂತ ಧೈರ್ಯವಾಗಿರ್ತಾಳೆ. ಇವಾಗ ಅದು ಇಲ್ದಂಗ ಆಯ್ತಲ್ಲಕ್ಕ, ಏನಕ್ಕ ಮಾಡೋದು? ಏನೋ ಹೋಗಮ್ಮ. ಅಕ್ಕ, ರಾಮನ್ ಮಾತಾಡ್ದಂಗ ಅವನಲ್ಲಕ್ಕ. ರಾಮ, ಕೃಷ್ಣಣ್ಣ, ಮುನ್ಸಿಪಾಲ್ ಎತ್ಕೊಂಬಂದ ಹತ್ತಿ ಇರದ್ರ ಬರಿಗೆ ಬಂದ್ಬಿಡ್ಬೇಕು. ಏನು ಕರ್ಕೊಂಡೋಗಿದ್ ನಮ್ಮನ್ನ ಅಷ್ಟು ಮಾತ್ರ? ಹಾ ಕೃಷ್ಣಣ್ಣ, ನಿನ್ನೆಲ್ಲ ಹುಲಿ ತಿನ್ಕೊಂಬಿಟ್ಟದ್ ನಿನ್ನ ರಾಮಣ್ಣ ಅಂತ ಅನ್ಕೊಂಡಿದ್ನಲ್ಲ ಕೃಷ್ಣಣ್ಣ. ಹುಲಿನ ಜೊತೆಗೆ ಕರ್ಕೊಂಬಂದಿರಿ, ಇವಾಗ ನಿನ್ ತಿನ್ನಾಗ್ತದ ನೋಡ್ತಾ ಇರು ಹುಲಿ. ಲೈ ಲೈ, ಏನದು ಏನದು? ನಾವು ನಾವು ಈ ಯಾಕಡೆ ಕರ್ಕೊಂಬಂದಿದ್ದು ಹುಲಿನ? ಹಾ ನೆನಪ ಸ್ಕೂಲ ಅದ್ ನಾಯಿನೇ ನಾಯೆ, ಹುಲಿ ಅಂತ ಹುಲಿ. ನಿಮ್ಮ ಮಠಕ್ ಬಿಟ್ಟೋಗ ನಾನು ಅಲ್ಲೇ ಬಿಟ್ಬಿಟ್ಟು ಓಡ್ ಬಂದ್ಬಿಟ್ಟಿದ್ಯಲ್ಲ ಹೆಂಗ್ಸಲ್ಲ. ಹಾ ಅಕ್ಕೋ, ನಮ್ ಚಿಕ್ಕೋನ್ಗೆ ಏನೂ ಆಗಿಲ್ಲಕ್ಕೋ, ಎಲ್ಲೋ ದಾರ್ ತಪ್ಪಿ ಮುಂದಿನ ಊರ್ಗ್ ಹೋಗೋನೆ. ಅಯ್ಯೋ, ಇದು ಹುಲಿನೂ ಅಲ್ಲ ಚಿರತೆನೂ ಅಲ್ಲಕ್ಕೋ, ನಾಯಿ ಅಕ್ಕೋ. ನೋಡಕ್ಕೋ, ಯಾರೋ ಹೆಂಗ್ ಪಟ್ಟಿಗೆ ಹೇಳ್ದವ್ರೆ ಪಾಪ. ಆ ಸುತ್ತಮುತ್ತ ಓಡಾಡೋ ಜನಗಳೆಲ್ಲ ಇದನ್ನ ಹುಲಿ ಹುಲಿ ಅಂತ ಅನ್ಕೊಂಡವ್ರೆ. ಹುಲಿನೂ ಇಲ್ಲ ಯಾವ್ದು ಇಲ್ಲ, ಹುಲಿನೂ ಇಲ್ಲ ಯಾವ್ದು ಇಲ್ಲ. ಯಾವ ಹೆಂಗ್ಸ ಜೊತೆ ಹೋಗ್ಬಿಟ್ಟು ಏ ಅಂಬು ಜೊತೆ ಕುಂಡದ ನಾನು ದೊಬ್ಬಿಟ್ಟು ಓಡ್ ಬಂದ್ಬಿಟ್ಟವ್ರು ಇವರೆಲ್ಲನೂ. ಆಹಾ, ಏನ್ ಚಿತ್ರಂಗಿ ಹೆಂಗ್ಸಿರ್ಲಮ್ಮ, ಬಲ್ತ ಆಡ್ಗಿತ್ತಿರ್ ಬಿಡು ಇವ್ರ. ಅಯ್ಯೋ ಕೃಷ್ಣಣ್ಣ, ಇದು ನಾಯ? ಅಯ್ಯೋ, ನಾನೆಲ್ಲ ಹುಲಿ ಅನ್ಕೊಂಬಿಟ್ಟಿದ್ನಲ್ಲಣ್ಣ. ಮುನ್ಸಿಪಾಲ್ ಕಿತ್ಕೊಂಬಂದ್ ತೀರಿದ್ರೆ ಹೆಂಗಿರ್ಬೇಕು ನಿಂಗ? ಹಾ, ಕೊಡ್ತೀನಿ ಬಾಪ, ಕೊಡ್ತೀನಿ ಬಾ. ಎಷ್ಟೊತ್ತ ಮರಯ್ಯ ನೀನು ಬರೋದು? ಏ, ಮನೇಲಿ ಒಂದು ಸ್ವಲ್ಪ ಕೆಲಸ ಇತ್ತು ಮರಯ್ಯ, ಹಂಗಾಗಿ ಬರ್ಲಿಕ್ಕೆ ಲೇಟ್ ಆಯ್ತು. ಬೇಗ ಬೇಗ ಕ್ಲೀನ್ ಮಾಡು ಮರಯ್ಯ, ಎಂತ ನಿಂತಿರೋದು ನೀನು? ಹೋಗು. ಸರಿ ಸರಿ ಸುರೇಶಣ್ಣ, ಈಗಲೇ ಕ್ಲೀನ್ ಮಾಡುವೆ. ವಾಯ್ ಸುರೇಶಣ್ಣ, ಬೇಗ ಬಾ ಮಾರಯ್ಯ. ಎಂತಾಯ್ತು? ಏಯ್ ರೇವಣ್ಣ, ಎಂತಾಯ್ತು? ಏ ಬೇಗ ಬಾ ಮಾರಯ್ಯ. ಯಾರಿದು? ಹಾ, ನೋಡು ಮಾರಯ್ಯ. ಏ ನನಗೆ ಗೊತ್ತಿಲ್ಲ ಮಾರಯ್ಯ. ವಾಯ್, ಯಾರು ನೀನು? ವಾಯ್ ವಾಯ್, ತಲೆ ಸುತ್ತಿ ಬಿದ್ದಿರ್ಬೇಕಂತ. ವೈ ಸುರೇಶಣ್ಣ, ಎಲ್ಲಿದ್ದೆ ನೀನು? ನಿನ್ನ ಹಿಂದೆನೇ ಇದ್ದೀನಿ ಮಾರಯ್ಯ, ಸ್ವಲ್ಪ ತಡಿ. ನಾನು ದೂರದ ಊರಿಗೆ ಬೆಂಗಳೂರಿಗೆ ಹೊರಟಿದ್ದಲ್ಲ ಲಾರಿ, ಇವ ಹೆಂಗ್ ಬಿದ್ದ ಲಾರಿ ಒಳಗೆ? ಹಾ, ಯಾರಿವ? ಸುಮ್ಮನೆ ನೋಡುವುದಲ್ಲ ಮಾರಯ್ಯ, ಇತ್ತ ಕಡೆ ಬಾ, ಎತ್ತಿಕೊಂಡರೆ ಆಯ್ತು ಮೇಲಕ್ಕೆ. ಹೌದಲ್ಲವ, ಮರ್ತೇ ಬಿಟ್ಟೆ ನೋಡು. ಬಾಯ್ ರೇವಣ್ಣ, ಬಾಯ್ಲಿ ಮಾರಯ್ಯ. ಕಾಲು ಹಿಡಿದುಕೋ, ಕಾಲು ಹಿಡಿದುಕೋ, ನಿಧಾನ ನಿಧಾನ. ಯಾರು ಇವ? ಹಾ, ನಾನು ದೂರದ ಬೆಂಗಳೂರಿಗೆ ಹೊರಟಿದ್ದೆ, ಇವ ನನ್ನ ಲಾರಿಯಲ್ಲಿ ಹೇಗೆ ಬಂದ? ವೈ ಸುರೇಶಣ್ಣ, ಎಂತ ಮಾಡ್ದೆ? ಹಾ, ಎಂತ ಮಾಡಿದ್ಯಾ ನೀನು? ಎಂತ ಮಾಡಿಲ್ಲ ಮಾರಯ್ಯ, ಇವ ಯಾರೋ ನನಗೆ ಗೊತ್ತಿಲ್ಲ. ಯಾತಕ್ಕೆ ಮಂಡೆ ಬಿಸಿ ಮಾಡ್ತೀಯಾ? ಉಸಿರಾಡ್ತಾನ ನೋಡು ಒಮ್ಮೆ. ಹ್ಞೂ ಹ್ಞೂ ಉಸಿರಾಡ್ತಾನೆ. ಏ, ಇವ ಬೆಂಗಳೂರು ಕಡೆ ಅವನಿದ್ದಂಗಿದ್ದಾನಲ್ಲ ಸುರೇಶಣ್ಣ. ಹಾ, ಎಂತ ಎಂತ ಆಯ್ತು? ಹಾ, ಎಂತ ಆಯ್ತು ಗೊತ್ತಿಲ್ಲ ಮಾರಯ್ಯ, ಇವ ಹೇಗೆ ಬಂದ ನನ್ನ ಲಾರಿ ಒಳಗೆ? ಹಾ, ವೈ ಸುರೇಶಣ್ಣ, ನಾನು ನಿನಗೆ ತುಂಬಾ ದಿನದಿಂದ ಹೇಳಲಿಕ್ಕತ್ತೀನಲ್ಲ, ನನ್ನ ಬೆಂಗಳೂರಿಗೊಮ್ಮೆ ಕರ್ಕೊಂಡು ಹೋಗು ಅಂತ. ಬೆಂಗಳೂರು ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿದೆ ಅಂತೆ ಮರಯ್ಯ, ನನ್ನೊಮ್ಮೆ ಕರ್ಕೊಂಡು ಹೋಗುವ. ಮತ್ತೊಮ್ಮೆ ಹೋದಾಗ ಕರ್ಕೊಂಡು ಹೋಗುವೆ ಮರಯ್ಯ. ಇವಾಗ ಇವನನ್ನ ನಮ್ಮ ಮನೆ ಹತ್ರ ಬಿಡು, ಸುರೇಶಣ್ಣ ಬರ್ತಾನಂತ ನನ್ನ ಅಮ್ಮನಿಗೆ ಹೇಳು. ಕರ್ಕೊಂಡು ಹೋಗ್ವೆ ಅಲ್ಲ? ಹಾ ಸುರೇಶಣ್ಣ, ಕರ್ಕೊಂಡು ಹೋಗ್ವೆಲ್ಲ ಮತ್ತೊಮ್ಮೆ ಹೋದಾಗ? ಮಾಂಡೆ ಬಿಸಿ ಮಾಡಬೇಡ, ಇವನನ್ನು ಕರ್ಕೊಂಡು ಹೋಗುವ.
ಏ ಬುತ್ತಿ, ಬಾ ಇಲ್ಲಿ ಬಾ.
ಊರವ್ರೆಲ್ಲರೂ ಸತ್ರು, ಇವಾಗ ಸತ್ತಿಲ್ಲ ಇನ್ನ.
ಏಯ್, ದುಡ್ಡು ಕೊಡು, ದುಡ್ಡು ಕೊಡುವ.
ಎಲ್ಲಿದೆ ನನ್ನ ಹತ್ರ ದುಡ್ಡು? ದುಡ್ಡಿಲ್ಲ.
ಏಯ್, ನಿನ್ನ ಮಗ ಸಂಪಾದನೆ ಮಾಡಿರೋದ್ರಲ್ಲಿ ನಿನ್ನ ಕೈಲೇ ಕೊಡೋದು, ಕೊಡಿಲಿ ದುಡ್ಡು.
ಇಲ್ಲ ನನ್ನ ಹತ್ರ ದುಡ್ಡು. ಊರವರಿಗೆಲ್ಲ ಸಾವು ಬರೋದು, ನಮ್ಮನೆ ಮುದ್ಕನ್ ಸಾವು ಬಂದಿಲ್ಲ ಇನ್ನು. ತೂ, ಮಂಡೆ ಬಿಸಿ ಮಾಡ್ತಾನೆ ಅಧಿಕ ಪ್ರಸಂಗಿ.
ಏಯ್,
ಓಯ್ ತಾತಪ್ಪ.
ಯಾರು ಅದು ನನ್ನನ್ನು ತಾತಪ್ಪ ಅಂತ? ಆ?
ನಾನು ರೇವಣ್ಣ.
ಓ, ಕಣ್ಣು ಕಾಣಲಿಲ್ಲ ಮರಯ್ಯ. ಬಾ, ಯಾರದು? ಯಾರಿದು?
ಏ ರೇವಣ್ಣ, ಯಾರದು ಗೊತ್ತಿಲ್ಲ ನನಗೆ. ಸುರೇಶಣ್ಣ ಹೇಳಿದ್ರು ಇವ್ರು ಇಲ್ಲೇ ಇರ್ತಾರಂತೆ. ಹ್ಞೂ ಸರಿ ಸರಿ.
ಓಯ್, ಯಾವ ಊರು? ಹಾಂ, ಯಾವ ಊರು? ಇಲ್ಲಿಗೆ ಹೇಗೆ ಬಂದೆ?
ಸುಮ್ಮನೆ ಇರು ಮಾರಯ್ಯ, ಜೋರು ಮಾಡಬೇಡ. ಆ ಹುಡುಗ ಈಗ ಎದುರಿದ್ದಾನೆ ಪಾಪ. ಕುಳಿತುಕೊಪ್ಪ, ಕುಳಿತುಕೋ. ಯಾವ ಊರು?
ಹಾಂ, ನಮ್ಮದು ಇಲ್ಲೇ ಪಕ್ಕದಾಗೆ ಊರು.
ಇಲ್ಲೇ ಪಕ್ಕದಲ್ಲೇ ಊರು. ಯಾವ ಊರು? ಊರಿಗೆ ಹೆಸರುಂಟಲ್ಲ.
ಸಿದ್ದಾಪುರ, ಸಿದ್ದಾಪುರ.
ಸೀತಾಪುರ ಇದೆ ಅಂತದ್ದು ಮಾರಾಯ, ಹೊಸ ಹೆಸರು. ಇಲ್ಲಿ ಏಕೆ ಬಂದೆ?
ಸರೋಜಿ ರೇಣುಕಮ್ಮನ ಹತ್ರ ದುಡ್ಡು ಇಸ್ಕೊಂಬ ಹೋಗು ಅಂತಂದ್ಲು. ಆ ಯಮ್ಮನ ಇಲ್ಲ ಅಂತಂದ್ಲು. ವಾಪಸ್ ಬರೋವಾಗ ಹುಲಿ ಓಡಿಸ್ಕೊಂಬಂತು. ನಾನು ಓಡ್ ಬರ್ತಾ ಇದ್ದೆ, ಅಲ್ಲಿ ಲಾರಿ ನಿಂತಿತ್ತು. ಆ ಹುಲಿ ತಿರ್ಗಿ ನಾನು ಎಲ್ಲಿ ತಿನ್ನೋಕ್ಬಿಡ್ತೈತೆ ಅಂದ್ಬಿಟ್ಟು ಆ ಲಾರಿ ಒಳಗೆ ಹೋಗ್ಬಿಟ್ಟೆ ನಾನು.
ಎಂತ ಹೇಳ್ತಿದ್ದಾನೆ ಹುಡುಗ? ಲಾರಿನಾ? ನಮ್ಮ ಸುರೇಶ್ ಲಾರಿ?
ಹ್ಞೂ ಹ್ಞೂ, ಲಾರಿ ಲಾರಿ ಲಾರಿನಾಗ ಬಂದ್ಬಿಟ್ಟೆ. ಇವಾಗ ಹೋಗ್ಬೇಕು ನಾನು, ಓದ್ತೀನಿ ನಮ್ಮೂರ್ಕ.
ಇವನ ಭಾಷೆ ನನಗೆ ಬರುವುದು. ಎಲ್ಲಪ್ಪ ನಿಮ್ಮೂರಿರೋದು? ಯಾವ ಊರು ನಿಮ್ಮೂರು?
ನಮ್ಮೂರ ಇಲ್ಲ ಪಕ್ಕದಾಗೆ ಇರೋದು.
ನೀನು ಎಲ್ಲಿಗೆ ಬಂದಿದ್ಯಾ ಅಂತ ಗೊತ್ತಾಯ್ತಾ ನಿನ್ಕ?
ಹಾಂ, ಇಲ್ಲೇ ಇದ್ದೀನಿ ನಾನು.
ಮಂಗ್ಳೂರ್ಗೆ ಬಂದಿದ್ಯಪ್ಪ ನೀನು?
ಮಂಗಳೂರ ಹಂಗಂದ್ರೇನು?
ಅಯ್ಯೋ, ಹಂಗಂದ್ರೆ ಏನು, ಸಮುದ್ರ ಸಮುದ್ರ ಹತ್ರ ಬಂದಿದ್ಯಾ ನೀನು?
ಸಮುದ್ರನಾ? ಹಾಂ, ಹ್ಞೂ ಸರಿ, ನಾನು ಓದ್ತೀನಿ ನಮ್ಮೂರ್ಕ.
ನಿಮ್ಮೂರಿರೋದು ಜಾಸ್ತಿ ದೂರ. ಎಲ್ಲಿರೋದು ನಿಮ್ಮೂರು? ಬೆಂಗಳೂರು ಹತ್ರನಾ?
ಹ್ಞೂ ಹ್ಞೂ, ಬೆಂಗಳೂರು ಬೆಂಗಳೂರು.
ವಾ, ಇವ ಬೆಂಗಳೂರುನಾ?
ಇರ್ಬೋದು. ನನ್ನ ಮಗನು ಬೆಂಗಳೂರಿಗೆ ಹೋಗ್ತಾ ಇರ್ತಾನೆ, ಅವಾಗ ಕರ್ಕೊಂಡೋಗಿ ಬಿಡ್ತಾನೆ ಬಿಡು ನಿನ್ನನ್ನು.
ಯಾರೇನು ಕರ್ಕೊಂಡು ಹೋಗೋದು ಬೇಡ, ನಾನೇ ಓದ್ತೀನಿ, ನಂಗೆ ಗೊತ್ತು ನಮ್ಮೂರು.
ಜಾಸ್ತಿ ದೂರ ಬಂದಿದ್ಯಪ್ಪ. ಬೆಂಗಳೂರಿಗೂ ನಮ್ಮೂರಿಗೂ ಎಷ್ಟು ದೂರ? ಓಹೋ, ಜಾಸ್ತಿ ದೂರ, ನೀನು ಹೋಗೋಕ್ಕಾಗಲ್ಲ ಒಬ್ಬನೇ.
ಹೌದಾ? ಇವಾಗ ಹೋಗ್ಬೇಕು ನಾನು. ನಮ್ಮ ಸಾವಿತ್ರಿ, ರಾಮ್ನು, ನಮ್ಮಪ್ಪನು, ನಮ್ಮಮ್ಮನು ಎಲ್ಲ ಅಳ್ತಾ ಇರ್ತಾರೆ, ನಾನು ಹೋಗ್ಬೇಕು.
ಹೋಗೋಕ್ಕಾಗಲ್ಲಪ್ಪ. ನೀನು ಯಾಕಪ್ಪ ಲಾರಿ ಹತ್ತಿದ್ದು? ಹಾಂ, ಅದು ಲಾರಿ ನನ್ನ ಮಗಂದು. ಅವ್ನು ಬೆಂಗಳೂರು ಅಲ್ಲಿ ಇಲ್ಲಿ ಸುತ್ತಾಡ್ತಾ ಇರ್ತಾನೆ, ನೀನು ಯಾಕೆ ಹತ್ತಕ್ಕೆ ಹೋಗಿದ್ದು?
ಹುಲಿ ಓಡಿಸ್ಕೊಂಬಂತು, ಅದಕ್ಕೆ ಹತ್ಬಿಟ್ನಿ ನಾನು.
ಅಯ್ಯೋ, ಒಳ್ಳೆ ಕೆಲಸ ಆಯ್ತಲ್ಲ. ನನ್ನ ಮಗನಿಗೆ ಸದ್ಯಕ್ಕೆ ಹೋತಾನೋ ಇಲ್ಲೇ ಬೆಂಗಳೂರ್ಕ? ಹಾಂ, ಅವ್ನು ಹೋಗೋಗ ಕರ್ಕೊಂಡೋಗಿ ಬಿಡ್ತಾನೆ ಬಿಡು.
ಮುಂದುವರಿಯುವುದು.